ಶುಗರ್ನ ಪರ್ಮನೆಂಟ್ ಕ್ಯೂರ್ ಮಾಡೋಕ್ಕಾಗತ್ತಾ? ಆಗುತ್ತೆ. ಅದಕ್ಕೊಂದು ದಾರಿ ಇದೆ. ನಮಸ್ಕಾರ, ನನ್ನ ಹೆಸರು ಕದೀತ್ ಸೆಲ್ವನು, ಹೋಮಿಯೋಪತಿ ಡಾಕ್ಟರು. ಇವತ್ತು ಬಂದು ನಾನು ಸಬ್ಜೆಕ್ಟ್ ಮಾತಾಡೋದು ಬಂದ್ಬಿಟ್ಟು ಡಯಾಬಿಟೀಸ್ ಬಗ್ಗೆ ಮಾತಾಡ್ತೀನಿ. ಡಯಾಬಿಟೀಸಲ್ಲಿ ಎರಡು ವಿಧ ಇದೆ. ಒಂದು ಬಂದ್ಬಿಟ್ಟು ಟೈಪ್ ಒನ್ನು, ಇನ್ನೊಂದು ಬಂದು ಟೈಪ್ ಟು. ಟೈಪ್ ಟು ಒನ್ನಲ್ಲಿ ಏನಾಗುತ್ತೆ ಅಂದರೆ ಇನ್ಸುಲಿನ್ ಪ್ರೊಡಕ್ಷನ್ ಬಂದ್ಬಿಟ್ಟು ಉತ್ಪತ್ತಿ ಬಂದ್ಬಿಟ್ಟು ಕಮ್ಮಿ ಇರುತ್ತೆ. ಆವಾಗ ಅವರಿಗೆ ಇನ್ಸುಲಿನ್ ಇಂಜೆಕ್ಷನ್ ಹಾಕಬೇಕಾಗತ್ತೆ, ಇಲ್ಲ ಇನ್ಸುಲಿನ್ ಮೆಡಿಸಿನ್ ತೊಗೊಬೇಕಾಗತ್ತೆ. ಇದು ಬಂದು ಒಂದು ಸಾರಿ ಬಂದರೆ ಅದು ಆಲ್ಮೋಸ್ಟ್ ಸಾಯೋವರೆಗೂ ತೊಗೊತಾನೇ ಇರಬೇಕು. ಸೊ ಅದಕ್ಕೆ ಏನೂ ಪರ್ಮನೆಂಟ್ ಕ್ಯೂರ್ ಅಂತ ಏನೂ ಇಲ್ಲ. ಈಗ ಜನರಲಿ ನೀವು ಆಯುರ್ವೇದ ಇಲ್ಲ ಅಲೋಪತಿ ಇಲ್ಲ ಸಿದ್ಧ ಯಾವುದೇ ತೊಗೊಂಡ್ರು ಏನು ಮಾಡ್ತಾರೆ ಫಸ್ಟ್ ಅಂದರೆ ಅವರು ಆ ಇನ್ಸುಲಿನ್ನ ಕ್ವಾಲಿಟಿ ಇಲ್ಲದೆ ಇರೋದಕ್ಕೆ ಇವರು ಎಕ್ಸ್ಟ್ರಾ ಮೆಡಿಸನ್ ಕೊಟ್ಟು ಬ್ಲಡ್ಡಲ್ಲಿ ನನಗೆ ಬರೋದನ್ನ ಕಂಟ್ರೋಲ್ ಮಾಡೋಕ್ಕೆ ಔಷಧಿ ಕೊಡ್ತಾರೆ ಹೊತ್ತು, ಆರ್ಟಿಫಿಷಿಯಲಾಗಿ ಲಿವರ್ಗೆ ಅವರು ಎಕ್ಸ್ಟ್ರಾ ಇನ್ಸುಲಿನ್ ಕೊಡ್ತಾರೆ ಹೊತ್ತು ಇಲ್ಲಿ ನಮಗೆ ಉತ್ಪತ್ತಿ ಕ್ವಾಲಿಟಿ ಇಂಪ್ರೂವ್ ಮಾಡೋಕ್ಕೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಕೊಟ್ಟರೆ ಖಂಡಿತ ಆಗುತ್ತೆ. ಈಗ ಆಗುತ್ತೋ ಇಲ್ಲೋ ಅಲೋಪತಿಯಲ್ಲಿ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಬಟ್ ನಾವೇನು ಮಾಡ್ತೀವಿ ಇಲ್ಲ ಅಂದಾಗ ನಾವು ರೂಟ್ ಪ್ರಾಬ್ಲಮ್ ಇಲ್ಲಿ ಲಿವರು, ಪ್ಯಾಂಕ್ರಿಯಾಸು, ಇಂಟೆಸ್ಟೈನು ಇದು ಮೂರು ರೂಟನ್ನು ಹಿಡಿದು ಅಲ್ಲಿಂದ ಟ್ರೀಟ್ಮೆಂಟ್ ಮಾಡ್ಕೊಂಡು ಬರ್ತೀವಿ. ಹಿಂಗಾಗಿ ಏನಾಗುತ್ತೆ ಅಂದರೆ ನಾನು ಲಿವರು ಮುಂಚೆ ಥರ ಚೆನ್ನಾಗಿ ವರ್ಕ್ ಆಗೋಕ್ಕೆ ಶುರು ಆಗುತ್ತೆ. ಆವಾಗ ನಾನು ಮಾತ್ರೆನೋ ಇಲ್ಲ ಇಂಜೆಕ್ಷನೋ ತೊಗೊಳೋದನ್ನು ನಿಲ್ಲಿಸ್ಬೋದು ಸ್ಲೋ ಆಗಿ. ಈ ಥರ ಪರ್ಮನೆಂಟ್ ಕ್ಯೂರು ಸುಮಾರು ಜನಕ್ಕೆ ಮಾಡಿದ್ದೀವಿ. ಬಟ್ ನಾನೇನು ಹೇಳ್ತೀನಿ ಅಂದರೆ ಒಂದು ಪ್ರಯತ್ನ ಏನು, ಶುಗರ್ನ ಪರ್ಮನೆಂಟ್ ಕ್ಯೂರ್ ಮಾಡೋಕ್ಕಾಗತ್ತಾ? ಆಗುತ್ತೆ. ಅದಕ್ಕೊಂದು ದಾರಿ ಇದೆ. ಪ್ರಯತ್ನ ಪಟ್ಟರೆ ನಮ್ಗೆ ಗೊತ್ತಾಗೋದು ಇದು ವಾಸಿ ಆಗುತ್ತೋ ಇಲ್ಲ ಅಂತ. ಈಗ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳೋಕ್ಕೆ ನಾನೇನು ದೇವರಲ್ಲ, ನಾನು ಮನುಷ್ಯನೇ, ನಾನು ಡಾಕ್ಟ್ರೇ. ಬಟ್ ಇದುವರೆಗೂ ನಾನು ಕೊಟ್ಟಿರೋ ಪೇಷಂಟ್ಸಲ್ಲಿ ತೊಂಬತ್ತು ಪರ್ಸೆಂಟ್ ಜನಕ್ಕೆ ಕ್ಯೂರ್ ಆಗಿದೆ, ವಾಸಿ ಆಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ, ಯಾವುದು ತೊಗೊತಲ್ಲ.
ಅವ್ರು ಮತ್ತೆ ಟ್ಯಾಬ್ಲೆಟ್ಸ್ ತಗೊಂತಿಲ್ಲ.
ಆರ್ ಆದರೆ ಒಂದು ಕಂಡೀಷನ್ ಇರುತ್ತೆ, ಏನಂದರೆ ಡಯಾಬಿಟಿಕ್ ಇದ್ದಾಗ ಯಾವ ಥರ ಡೈಟ್ ಪ್ಲ್ಯಾನಲ್ಲಿದ್ದರು ಅದೇ ಥರ ಟ್ರೀಟ್ಮೆಂಟ್ ಆದಮೇಲೂ ಅವ್ರ ಪ್ಲ್ಯಾನ್ ಇರಬೇಕು. ಈಗ ನಾನು ಈಗ ನನಗೆ ಐಸ್ ಕ್ರೀಮ್ ಇಷ್ಟ ಅಂತ ಒಂದು ಕೆ ಜಿ ಐಸ್ ಕ್ರೀಮ್ ಕುತ್ಕೊಂಡು ತಿಂದರೆ ಏನಾಗುತ್ತೆ? ಇಲ್ಲದೇ ಇರೋ ಶುಗರ್ ಬರುತ್ತೆ. ಇದೇ ರೀತಿ ಕೇಕ್ ಇಷ್ಟ ಇಲ್ಲ ನನಗೆ ಯಾವುದಿಲ್ಲ, ಬರೀ ನೀರೇ. ಈಗ ನೀರು ಕುಡಿದ್ರೂ ಶುಗರ್ ಜಾಸ್ತಿ ಆಗುತ್ತೆ. ಏನಕ್ಕಾಗತ್ತೆ ಅಂದರೆ ನೀರಲ್ಲೂ ಇರುತ್ತೆ ಕ್ಯಾಲರೀಸ್, ಕ್ಯಾಲರೀಸ್ ಇಲ್ಲದೆ ಇರೋ ಫುಡ್ ಐಟಮ್ಸ್ ಯಾವುದೂ ಇಲ್ಲ. ಬಟ್ ನನ್ನ ದೇಹಕ್ಕೆ ಯಾವುದು ಎಷ್ಟು ಬೇಕೋ ಅಷ್ಟೇ ನಾನು ತೊಗೊಬೇಕು. ಟ್ರೀಟ್ಮೆಂಟ್ ಬಂದ್ಬಿಟ್ಟು ನಿಮಗೆ ಹೋಮಿಯೋಪತಿ ಮೆಡಿಸನ್ಸ್ ಕೊಟ್ಟಿರ್ತೀವಿ. ಈ ಮೆಡಿಸನ್ಸಲ್ಲಿ ಬೆಳಿಗ್ಗೆ ಮತ್ತು ರಾತ್ರಿ ಇಲ್ಲ ಮೂರು ಸಾರಿ ತೊಗೊಬೇಕಾಗತ್ತೆ. ಇದನ್ನು ಕರೆಂಟಾಗಿ ಆರು ತಿಂಗಳಿಂದ ಮ್ಯಾಕ್ಸಿಮಮ್ ಟೂ ಇಯರ್ಸ್ವರೆಗೂ ಕಂಟಿನ್ಯೂಸ್ ಆಗಿ ಟ್ರೀಟ್ಮೆಂಟ್ ತೊಗೊಂಡಾಗ ಅವ್ರಿಗೆ ರಿಸಲ್ಟ್ ಬರುತ್ತೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಅವರು ಅಲೋಪತಿ ಮೆಡಿಸನ್ ಆಗಲಿ ಹೋಮಿಯೋಪತಿ ಮೆಡಿಸನ್ ಆಗಲಿ ತೊಗೋದನ್ನು ನಿಲ್ಸ ನಿಲ್ಲಿಸ್ಬಿಡೋಣ. ಇದೇ ನಮ್ಮ ಪ್ರಯತ್ನ. ಸರ್, ಸ್ಟಾರ್ಟಿಂಗಲ್ಲಿ ಯಾವ ಟ್ರೀಟ್ಮೆಂಟ್ ಆಗಲಿ ಈಗ ಅಲೋಪತಿ ಮೆಡಿಸನ್ ತೊಗೊತಾ ಇದ್ದಾರೆ ಅಂದರೆ ಇಮಿಡಿಯೇಟಾಗಿ ನಾವು ನಿಲ್ಲಿಸಬಾರ್ದು. ಏನಕ್ಕೆ ನಿಲ್ಲಿಸಬಾರ್ದು? ಈಗ ಸ್ಮೋಕಿಂಗ್ ಮಾಡ್ತಾ ಇರೋರು ಸಿಗರೇಟ್ ಇಮಿಡಿಯೇಟಾಗಿ ನಿಲ್ಲಿಸಿ ಅಂದರೆ ಏನಾಗುತ್ತೋ ಅದೇ ಥರ ಅಲೋಪತಿ ಮೆಡಿಸನ್ ನಿಲ್ಲಿಸಿದಾಗಲೂ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಕಂಟಿನ್ಯೂ ಮಾಡಲಿ, ಆ ಜೊತೇಲಿ ನನ್ನ ಮೆಡಿಸನ್ ತೊಗೊಳ್ಳಿ, ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದಾಗಲೇ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಅಲೋಪತಿ ಮೆಡಿಸನ್ನ ಇಲ್ಲ ಬೇರೆ ಮೆಡಿಸನ್ ಏನು ತೊಗೊತಾ ಇದ್ದೀರೋ ಅದನ್ನು ಕಮ್ಮಿ ಮಾಡ್ಕೊಂಡು ಬಂದು ಫೈನಲಾಗಿ ಅದನ್ನು ಸ್ಟಾಪ್ ಮಾಡಿ ಮತ್ತು ಹೋಮಿಯೋಪತಿ ಮೆಡಿಸನ್ನು ಸ್ಟಾಪ್ ಮಾಡೋಣ.
ಸರ್, ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಈಗ ಬೆಂಗಳೂರಲ್ಲಿರೋದು ನನ್ನ ಕ್ಲಿನಿಕ್ ಬರಬೇಕು, ಬರ್ಬೋದು. ಇಲ್ಲಿ ರಾಮತಿ ನಗರ್ ರಾಘವೇಂದ್ರ ಸರ್ಕಲಲ್ಲೂ ಇದೆ, ಬನಶಂಕರಿ ಫಸ್ಟ್ ಸ್ಟೇಜಲ್ಲೂ ಇದೆ. ಇದು ಬಿಟ್ಟು ಬೇರೆ ಕಡೆ ಎಲ್ಲೇ ಆಗಿರಲಿ, ವಿಡಿಯೋ ಕಾಲಲ್ಲಿ, ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ ಮಾಡಿ ನಮ್ಮ ಪೇಮೆಂಟ್ ಕನ್ಸಲ್ಟೇಷನ್ ಏನಿದೆ ಅದು ಆನ್ಲೈನಲ್ಲಿ ಪೇಮೆಂಟ್ ಮಾಡಿದ್ರೆ ಸಾಕು. ವಿಡಿಯೋ ಕಾಲ್ ಕನ್ಸಲ್ಟೇಷನ್ ತೊಗೊತೀನಿ, ಅವ್ರ ಮನೆಗೆ ಡೋರ್ ಡೆಲಿವರಿ ಮಾಡ್ತೀವಿ, ಕೊರಿಯರಲ್ಲಿ ಮೆಡಿಸಿನ್ ಕಳಿಸ್ತೀವಿ. ಮತ್ತು ಮೆಡಿಸಿನ್ ಯಾವ ಥರ ತೊಗೊಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ.